ಖಾಸಗಿ ಕಾಲೇಜುಗಳಲ್ಲಾಗಿರಲಿ, ಖಾಸಗಿ ಶಾಲೆಗಳಲ್ಲಾಗಿರಲಿ, ಯಾವುದೇ ಒಂದು ವರ್ಷವೂ ಕೂಡ ಆಕೆ ವ್ಯಾಸಂಗ ಮಾಡೋದಿಲ್ಲ. ಸರ್ಕಾರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಓದಿ ಅತ್ಯುನ್ನತವಾದಂಥ ವ್ಯಾಸಂಗವನ್ನು ಮಾಡಿ ಕೊನೆಗೆ ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಕಥೆಯನ್ನು ಈ ಒಂದು ಗಂಟೆಯ ಸಾಕ್ಷ್ಯಚಿತ್ರದಲ್ಲಿ ಬಹಳ ವಿಸ್ತೃತವಾಗಿ ಅದನ್ನು ತಯಾರಿಸಿದ್ದಾರೆ. ಮಾನ್ಯ ನಿರ್ದೇಶಕರು ಮತ್ತು ಮಾನ್ಯ ಚಿರಂಜೀವಿ ಸರ್ ಅವರು ಈ ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ವೀಕ್ಷಣೆ ಮಾಡಿ ಅವರು ಕೂಡ ಸಂದೇಶವನ್ನು ನೀಡಿರ್ತಾರೆ. ಇದು ಈಗಿನ ಮಕ್ಕಳಿಗೆ ಹಾಗೂ ಇಲ್ಲಿನ ಪೋಷಕರಿಗೆ ಒಂದು ಪ್ರೇರಣೆಯಾಗಲಿ ಅಂತಕ್ಕಂಥ ಕಾರಣಕ್ಕಾಗಿ ಇದನ್ನು ನಾಡಿನಾದ್ಯಂತ ಪ್ರಚಾರ ಪಡಿಸಲಿಕ್ಕೆ ಯೂಟ್ಯೂಬ್ಗಳಲ್ಲಿ ಹಾಗೂ ಚಂದನ ವಾಹಿನಿಯಲ್ಲೂ ಕೂಡ ಈ ಕಾರ್ಯಕ್ರಮ ಪ್ರಸಾರಕ್ಕೆ ಕ್ರಮವನ್ನು ವಹಿಸಲಾಗಿರ್ತದೆ.
ಶೈಕ್ಷಣಿಕ ಮಟ್ಟದಲ್ಲಿತ್ತು. ಹಳ್ಳಿಯಿಂದ ವಿದ್ಯಾಭ್ಯಾಸವನ್ನು ಮಾಡಿ ಬಂದಂಥ ಮಕ್ಕಳುಗಳು ಸರ್ಕಾರಿ ಕೆಲಸದಲ್ಲಿ ಯಾವ ರೀತಿ ಜನಸಾಮಾನ್ಯರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ರು ಅನ್ನತಕ್ಕಂಥ ವಿಚಾರವನ್ನು ಇಟ್ಕೊಂಡು ಶಿಕ್ಷಣಧಾರೆ ಎಂಬ ಶೈಕ್ಷಣಿಕ ಚಿತ್ರವನ್ನು ಮಾಡಿರ್ತಕ್ಕಂಥ ನನ್ನ ಆತ್ಮೀಯರಂತ ನಾರಾಯಣ ಸ್ವಾಮಿ ಅವರೇ, ಅದಕ್ಕೆಲ್ಲವಾಗಿ ತಾವೆಲ್ಲರೂ ವೀಕ್ಷಣೆಯನ್ನು ಮಾಡಿದ್ರಿ. ಬಹುಶಃ ನಾರಾಯಣ ಸ್ವಾಮಿ ಅವರು ಸರ್ಕಾರಿ ಪ್ರೌಢ ಶಿಕ್ಷಣ ಮಂಡಳಿಯಲ್ಲಿ ಸೇವೆಯನ್ನು ಮಾಡಿ ಶಿಕ್ಷಣ ಇಲಾಖೆಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಸೇವೆಯನ್ನು ಮಾಡಿ ಆ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಮಾಡಿಸ್ಬೇಕಾದ್ರೆ ತಂದೆ ತಾಯಿಗಳಿಗೆ ಎಷ್ಟು ಶ್ರಮವನ್ನು ಪಡಬೇಕಾಗಿತ್ತು ಅನ್ನತಕ್ಕಂಥ ವಿಚಾರವನ್ನು ಬಹಳ ಸೂಕ್ಷ್ಮವಾಗಿ ಸಾಕ್ಷ್ಯಚಿತ್ರವನ್ನು ಬಿಂಬಿಸಿದ್ದಾರೆ. ಬಹುಶಃ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯರು ಆಗಿರ್ಬೋದು, ಮುಂದೆ ಕೂತಕ್ಕಂಥ ವಿದ್ಯಾಭ್ಯಾಸವನ್ನು ಮಾಡ್ಕೊಂಡು ಬಂದವರು ನಾವೆಲ್ಲ. ಆ ಹಳ್ಳಿಗಳಲ್ಲಿ ಆ ಒಂದು ಸಂದರ್ಭಗಳಲ್ಲಿ ಇವತ್ತಿನ ಸೌಲಭ್ಯಗಳನ್ನ ಹಿಂದೆ ಹಳ್ಳಿಗಳಲ್ಲಿ ಪಡೀತಾ ಇರಲಿಲ್ಲ.
ಅಭಿನಂದನೆಗಳು
ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಉತ್ತಮವಾಗಿ ಸೌಲಭ್ಯಗಳನ್ನು ಇವತ್ತು ಪಡ್ಕೊಂಡಿದ್ದಾವೆ.
ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಅದೇ ರೀತಿ ಸರ್ಕಾರನೂ ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಗಿ ಸಾಕಷ್ಟು ಸೌಲಭ್ಯಗಳನ್ನು ಹಳ್ಳಿ ನಾಡಿನ ಮಕ್ಕಳಿಗೆ ಇವತ್ತು ಒದಗಿಸುತ್ತಾ ಬಂದಿದೆ. ಆದರೂ ಕೂಡ ಇತ್ತೀಚೆಗೆ ರಾಷ್ಟ್ರ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ನಮ್ಮ ಮಕ್ಕಳು ಕಾನ್ವೆಂಟಲ್ಲಿ ಓದಬೇಕು, ಖಾಸಗಿ ಶಾಲೆಗಳಲ್ಲಿ ಓದಬೇಕು, ಇಂಗ್ಲೀಷ್ನ ಪಟ ಪಟ ಮಾತಾಡಬೇಕು ಅಂತಕ್ಕಂಥ ಒಂದು ನಂಬಿಕೆ. ಇವತ್ತು ಹಳ್ಳಿನ ಪ್ರದೇಶಗಳಿಗೆ ಹೋದರೆ ನಾವೇನು 35-40 ವರ್ಷಗಳ ಹಿಂದೆ ಶಿಕ್ಷಣವನ್ನು ಮಾಡಿ ನಮ್ಮ
ಶಾಲೆಯಲ್ಲಿ ಪ್ರವೇಶಾತಿ ಪಡೆದು ಕಾಲಕ್ರಮೇಣ ವಿದ್ಯಾಭ್ಯಾಸ, ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣ ಪಡೆದು ಒಂದು ಜಿಲ್ಲಾಧಿಕಾರಿ ಆಗ್ತಾರೆ ಅಂತಂದರೆ ಇದಕ್ಕಿಂತ ಒಂದು ರೋಮಾಂಚನವಾದಂಥ ಒಂದು ಸಂದರ್ಭ ಅಥವಾ ಸಂದೇಶ ಯಾವುದೂ ಇರಲಿಕ್ಕಿಲ್ಲ. ಯಾಕಂತಂದರೆ ಈ ನಮ್ಮ ಸಮಾಜದಲ್ಲಿ ಶಿಕ್ಷಣಕ್ಕೆ ನಾವು ಏನು ಬೆಲೆ ಕೊಡ್ತಾ ಬಂದಿದ್ದೀವಿ ಅನ್ನೋದನ್ನು ನಮ್ಮ ಸಮಾಜದಲ್ಲಿ ನೋಡಿದ್ದೇವೆ. ನಮ್ಮ ಸ್ವಾತಂತ್ರ್ಯ ಬರುವ ಸಮಯದಲ್ಲಿ ನಮ್ಮ ಶಿಕ್ಷಣದ ಮಟ್ಟ ಎಷ್ಟಿತ್ತು ಅನ್ನೋದು ಬಹುಶಃ ನಿಮಗೆಲ್ಲರಿಗೂ ಗೊತ್ತಿದೆ. ನಮಗೆ ಅಂಕಿಅಂಶಗಳೆಲ್ಲ ನಾನು ನಿಖರವಾಗಿ ಹೇಳ್ತಾ ಇಲ್ಲ, ಬಟ್ ತುಂಬ ಹಿಂದೆ ಉಳಿದಿದ್ವಿ. ಅಂಥ ಸಂದರ್ಭದಲ್ಲಿ ಆವತ್ತಿನ ಇದ್ದಂಥ ಸರ್ಕಾರಗಳು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಕೊಂಡು, ಪ್ಲಸ್ ಈ ತುಂಬ ಈ ಒಂದು ಮನಸಾಂತರಗೊಂಡಂಥ ಒಂದು ಜನತೆ ಕೂಡ ಅಷ್ಟೇ, ಶಿಕ್ಷಣ ತುಂಬ ಇಂಪಾರ್ಟೆಂಟು, ತುಂಬ ಪ್ರಾಮುಖ್ಯವಾದಂಥ ಒಂದು ಅಂಶ, ಅದಕ್ಕೆ ಪ್ರತಿಯೊಬ್ಬರೂ ಶಿಕ್ಷಣ ಕೊಡ್ತಾ ಬಂದರು. ನಮ್ಮ ಸಂವಿಧಾನ ಶಿಲ್ಪಿಗಳು ಡಾಕ್ಟರ್ BR Ambedkar ಕೂಡ ಒಂದು ಮಾತು ಹೇಳ್ತಾರೆ, ವರ್ತನೆಯಲ್ಲಿ ಪರಿವರ್ತನೆ ಶಿಕ್ಷಣ ಅಂತ. ಸೊ ನಮ್ಮ ಯಾವ ವರ್ತನೆಯಲ್ಲಿ ಇದ್ದು ಅಂದರೆ ನಮ್ಮ ಅನುದಿನದ ವರ್ತನೆಯಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ಅದು ಒಂದು ಡಿಸಿಪ್ಲಿನ್ ವೇನಲ್ಲಿ ನಮ್ಮನ್ನು ನಾವು ಶಿಕ್ಷಣ ಪಡೆದರೆ ಅದೇ ಉತ್ತಮ ಶಿಕ್ಷಣ ಅಂತ ಹೇಳ್ತಾರೆ. ಈಗ ಅನ್ನೋದು ನಮಗೆ ಏನೆಲ್ಲ ಕಲಿಸುತ್ತೆ, ನಮ್ಮ ನಡವಳಿಕೆ, ಮತ್ತು ಈ ಸಮಾಜದಲ್ಲಿ ನಾವು ಹೇಗೆ ಇರಬೇಕು, ನಾವು ಹಿರಿಯರ ಹತ್ರ ಹೇಗೆ ಇರಬೇಕು, ಹೇಗೆ ಬಾಳಬೇಕು, ಏನು ಪ್ರತಿಯೊಂದು ನಾವು ಬದುಕಿಗೆ ಬೇಕಾದಂಥ ಪ್ರತಿಯೊಂದು ಎಲ್ಲ ಅಂಶಗಳನ್ನು ನಮ್ಮ ಶಿಕ್ಷಣ ಮೂಲಕ ನಮ್ಗೆ ಸಿಗ್ತದೆ. ಆದರೆ ನಾವು ಈ ಶಿಕ್ಷಣ ಪಡೆದಿರೋಂಥ ಅನೇಕರು ಕೂಡ ಇದ್ದಾರೆ, ಬಟ್ ಅವ್ರಿಗಿಂತ ಲೈಕ್ ಶಿಕ್ಷಣ ತಿಳ್ಕೊಂಡಿದ್ದರಲ್ಲೇ ವಾಸಿ ಅನ್ಸುತ್ತೆ. ಯಾಕಂತಂದರೆ ಶಿಕ್ಷಣ ಅನ್ನೋದು ಅವ್ರು ಬಂದ ತಕ್ಷಣ ಎಲ್ಲ ಸಭ್ಯತೆ ಬಂದ್ಬಿಡುತ್ತೆ, ಅದು ಬಂದ್ಬಿಡ್ತಾರೆ, I mean ಶಿಕ್ಷಣ ಇದ್ಬಿಟ್ರೆ ಶಿಸ್ತು ಬಂದ್ಬಿಡುತ್ತೆ ಅಂತ ಅನ್ಕೊಂಡು ಎಷ್ಟೋ ಜನ ಶಿಕ್ಷಿತರು ಅಂದರೆ ಎಜುಕೇಷನ್ ಪಡೆದಿರೋರು, ಅಂತ ಎಜುಕೇಟೆಡ್ ಆಗಿರೋರು ಕೂಡ ತಮ್ಮನ್ನು ತಾವು ಯಾವುದೋ ರೀತಿಯಲ್ಲಿ ತೇಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ ಶಿಕ್ಷಣದ ಬಗ್ಗೆ ಹೇಳೋದಾದರೆ ಶಿಕ್ಷಣ ಅನ್ನೋದು ಒಂದು ಡಿಸಿಪ್ಲಿನ್ಡ್ ಪದ್ಧತಿ. ಶಿಕ್ಷಣ ಅಂದರೆ ನಮ್ಮ ತಂದೆಯವರು ನನ್ನ ಓದೋದನ್ನು ಬಿಟ್ಟು ಬಿಕ್ಕಿಗೆ ಅಂತ ಹೇಳಿಬಿಟ್ರು. ಅಂದರೆ ಯಾವತ್ತೂ ಅವರು ಆಟೋ ರಿಕ್ಷಾ ಹತ್ಬಿಟ್ಟು ಕೆಲಸ ಕಾರ್ಯಗಳಿಗೆ ಹೋದವರಲ್ಲ, ಬಟ್ ಆದ್ರೂ ನನ್ನನ್ನು ಅವರು ಕನಸಿನ ಕೂಸಾಗಿ ಬೆಳೆಸ್ಕೊಂಡ್ಬಂದಿದ್ದು. ಇವತ್ತು ನಾನು ಬಂದು ಇಲ್ಲಿ ನಿಂತಿದ್ದೀನಿ, ಒಂದು ಮಾನ್ಯ ಮುಖ್ಯಮಂತ್ರಿಗಳದ್ದು ಒಂದು ನಾನು ವಿಶೇಷ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ ಇದು ನಾನು ಏನು ಮಾಡ್ಕೊಂಡಿರೋ ಸಾಧನೆ ಅಲ್ಲ. ಖಂಡಿತ ಹೇಳ್ತೇನೆ, ನನ್ನ ತಂದೆ ತಾಯಿಯವರು ಅವರು ಪಟ್ಟ ಶ್ರಮ, ಅವ್ರಿಗಿದ್ದಂಥ ಧ್ಯೇಯ ಮತ್ತು ಅವ್ರಿಗಿದ್ದಂಥ ಗುರಿಗಳಿಗೆ ನಾನು ಸಾಧಕನಾದೆ ಅಷ್ಟೇ. I became a just part of their dreams ಅಂತ. ಇಲ್ಲಿರೋ ಮಕ್ಕಳಿಗೆ ತುಂಬ ಜನಕ್ಕೆ ಹೇಳ್ತೀನಿ, ಈಗಿನ ಕಾಲದಲ್ಲಿ
ತಾವು ಸುಮಾರು 40 ವರ್ಷಗಳ ಕಾಲ, 40 ಅದನ್ನೇ ಹೇಳ್ತಾ ಇದ್ದೀವಿ, ಸುಮಾರು 40 ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ಶಿಕ್ಷಣ ಇಲಾಖೆಗೆ ಒಂದು ಮರೆಯಲಾಗದಂತಹ ಒಂದು ಕಾಣಿಕೆಯನ್ನು ಕೊಟ್ಟು ಹೋಗ್ತಾರೆ ಇದ್ದಂಥ ಕೆಲಸ. ಆದರೆ ನಿವೃತ್ತಿ ಆದಮೇಲೆ ನಮ್ಮ ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತದೆ ಮತ್ತು ಸಮಾಜಕ್ಕೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಇದಾಗಿದೆ. ನಾನು ಇದನ್ನ ನಾರಾಯಣ ಸ್ವಾಮಿ ಅವರು, ಸರ್, ಇದನ್ನ ನಮ್ಮ DSERT ಸ್ಟುಡಿಯೋದಲ್ಲಿ ಅದನ್ನು ನೋಡಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ನೀವೆರಡು ಮಾತಾಡಬೇಕು ಅಂತ. ನಾನು ಆ ಪೂರ್ತಿ ಚಿತ್ರವನ್ನು ನೋಡಿದೆ ಅವತ್ತೆ. ಅದಿನ್ನೂ ಆ್ಯಕ್ಚುಲಿ ಎಡಿಟಿಂಗ್ ಸ್ಟೇಜಲ್ಲಿತ್ತು. ಆ ಚಿತ್ರ ನೋಡಿದಾಗ ನನಗನ್ನಿಸ್ತು, ಇದು ಕೇವಲ 30 ನಿಮಿಷ ಅಲ್ಲ, 3 ಗಂಟೆಗಳ ಕಾಲ ತೆಗೆದುಬಿಟ್ಟು ಎಲ್ರಿಗೂ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಹಾಕೋಬಹುದಿತ್ತು. ಆದರೆ ನಮ್ಮ ಜನರಿಗೆ 3 ಗಂಟೆಗಳ ಕಾಲ ನೋಡ್ತಕ್ಕಂಥ ವ್ಯವಧಾನನೇ ಕಡಿಮೆ ಆಗಿದೆ. ಸೊ ಆ 30 ನಿಮಿಷದಲ್ಲಿ ನಮ್ಮ ಇಲಾಖೆಯಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನು ತುಂಬ ಚೆನ್ನಾಗಿ ರೂಪಿಸಿದ್ದಾರೆ. ಬರೀ ರೂಪಿಸೋದೊಂದೇ ಅಲ್ಲ, ಈ ಎಲ್ಲ ಸೌಲಭ್ಯಗಳನ್ನ ಪಡ್ಕೊಂಡು ನಾವು ಹೇಗೆ ಮುಂದೆ ಬರ್ಬೋದು ಅನ್ನೋದನ್ನ ಅವರು ಖಂಡಿತ ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಸೊ ಈ ಥರ ಒಂದು ಕಿರುಚಿತ್ರ ಬಹುತೇಕ ನಾನು ನನ್ನ ಶಿಕ್ಷಣ ಇಲಾಖೆಯ ಸರ್ವಿಸ್ನಲ್ಲಿ ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಈ ಥರ ಕಾರ್ಯಕ್ರಮನ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಅಲ್ಲಿ ಶಿಕ್ಷಕಿಯ ಪಾತ್ರ ವಹಿಸಿರೋದು ಬಹಳ ಮುಖ್ಯ. ಯಾಕೆಂದ್ರೆ ನಾವು ಆ ಮಗು ಶಾಲೆಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನ ಪಡ್ಕೊಂಡು ಮೇಲಕ್ಕೆ ಬರೋದ್ರ ಜೊತೆಯಲ್ಲಿ ಶಿಕ್ಷಕಿಯಾಗಿ ಅವ್ರ ಹೈಸ್ಕೂಲ್ಗೆ, ಕಾಲೇಜ್ಗೆ ಅಡ್ಮಿಷನ್ ಮಾಡೋದಕ್ಕೆ ವಹಿಸಿರ್ತಕ್ಕಂಥ ಪಾತ್ರ ಇದೆಯಲ್ಲ, ಪ್ರತಿಯೊಂದು ಪಾತ್ರನೂ ಸಹ ಅರ್ಥಪೂರ್ಣವಾಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ತುಂಬ ಒಳ್ಳೆ ಕಾರ್ಯಕ್ರಮನ ನಾರಾಯಣ ಸ್ವಾಮಿ ಅವರು ನೀವು ಕೊಟ್ಟಿದ್ದೀರಿ. ದೇವರು ನಿಮಗೆ ಈ ಥರದ ಇನ್ನೂ ಕಿರುಚಿತ್ರಗಳನ್ನು ತೆಗೆದು ಸಮಾಜಕ್ಕೆ ಕೊಡ್ತಕ್ಕಂಥ ಒಂದು ಶಕ್ತಿನ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೇನೆ.